ನಮಸ್ಕಾರ ಸ್ನೇಹಿತರೆ, ಮಾಧು ಮಾದೇಶ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ. ನೋಡಿ ಸ್ನೇಹಿತರೆ, ಟಮೋಟೊ ತೋಟ ಒಂದು ತಿಂಗಳಿಂದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನೋಡಿ, ಅದು ಸೌತೆ ಹಾಕಿದ್ವಲ್ಲ, ಅದು ಕಟಾವಾಗಿದೆ. ನೋಡಿ, ಕಡ್ಡಿಗಳನ್ನು ಹಾಕ್ತಾಯಿದ್ದೀವಿ. ಅಂದರೆ ನಿಂತ್ಕೊಳ್ಳೋಕ್ಕೆ, ಸ್ಟೆಪ್ಪಾಗಿ ನಿಂತ್ಕೊಳ್ಳೋಕ್ಕೆ ಕಡ್ಡಿಗಳನ್ನು ಹಾಕ್ತಾಯಿದ್ದೀವಿ. ನೋಡಿ, ಹೀಗೆ ಗುಣಿ ಮಾಡಿ. ನೋಡಿ, ಇಲ್ಲೆಲ್ಲ ಹಾಕಿಲ್ಲ, ಹಾಕ್ತೀವಿ. ನೋಡಿ, ಇಪ್ಪತ್ತು ದಿನದ ಸಸಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಅದು ಆರೆ ಸ್ನೇಹಿತರೆ. ಅದರ ಸಹಾಯದಿಂದ ನಾವು ಗೂಟಗಳನ್ನು ಇಡ್ತೀವಿ. ನೋಡಿ, ಸುಮಾರು ಒಂದು ಅರ್ಧ ಅಡಿಯಷ್ಟು ಗುಳಿ ಇರುತ್ತೆ ಸ್ನೇಹಿತರೆ. ನೋಡಿ, ಅಗಲ ಫೈವ್ ಅಗಲ ಐದು ಅಡಿ ಇದೆ. ಗಿಡದಿಂದ ಗಿಡಕ್ಕೆ ಅಂತರ ಒಂದಡಿ ಇದೆ ಸ್ನೇಹಿತರೆ. ಚೆನ್ನಾಗಿ ಬೆಳೆದಿದೆ, ಅದಕ್ಕೆ ಕಾಣ್ತಾ ಇಲ್ಲ. ಮತ್ತು ದಾರ ಕಟ್ಟೋದು ಹೇಗೆ, ಅದೇ ಅದು ಇದನ್ನ ಟೈಟ್ ಮಾಡ್ತೀವಿ ಸ್ನೇಹಿತರೆ. ಲೂಸ್ ಇದೆ ಈಗ ಕಡ್ಡಿಗಳು, ಅದು ಹೇಗೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ರೋತ್ಸಾಹ ಕೊಡಿ ಮತ್ತು ಶೇರ್, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, thank you for watching.